ಮುಖಂಡರು, ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ರು. ಏಪ್ರಿಲ್ 7ರಿಂದ ಆರಂಭವಾಗಿದ್ದಂತಹ ಜನಾಕ್ರೋಶ ಯಾತ್ರೆ ಮೊದಲ ಹಂತವಾಗಿ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಕೊಡಗು, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಶಿವಮೊಗ್ಗದಲ್ಲಿ ನಡೆಸಲಾಯಿತು. ಎರಡನೇ ಹಂತದಲ್ಲಿ ಬೆಳಗಾವಿ, ಹುಬ್ಬಳ್ಳಿ, ಬಾಗಲಕೋಟೆ, ವಿಜಯಪುರ ಸೇರಿದಂತೆ ಇಂದು ಕಲಬುರಗಿ, ಬೀದರ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇನ್ನು ಮೂರನೇ ಮತ್ತು ನಾಲ್ಕನೇ ಹಂತದಲ್ಲಿ ಉಳಿದ ಜಿಲ್ಲೆಗಳಲ್ಲಿ ಜನಾಕ್ರೋಶ ಯಾತ್ರೆಯನ್ನ ಬಿಜೆಪಿ ಕೈಗೊಳ್ಳಲಿದೆ.
ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಜನಸಾಮಾನ್ಯರು ನಮ್ಮ ಈ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಿನ್ನೆ ಬಿಜಾಪುರದಲ್ಲಿ ನಾನಂತೂ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಬಿಜಾಪುರದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ನೋಡಿರಲಿಲ್ಲ. ಅಥವಾ One of the best program ಇತ್ತು ನಮ್ಮ ಜನಾಕ್ರೋಶ ಯಾತ್ರೆ. ಅತಿ ಯಶಸ್ವಿಯಾಗಿರ್ತಕ್ಕಂಥ ಜಿಲ್ಲೆ ಯಾವುದು ಅಂತಂದ್ರೆ ಬಿಜಾಪುರ ಜಿಲ್ಲೆ. ನಮ್ಮ ನಡಹಳ್ಳಿಯವರು ಇಲ್ಲೇ ಇದ್ದಾರೆ. ಒಟ್ಟಾರೆಯಾಗಿ ರಾಜ್ಯದ ಮುಖ್ಯಮಂತ್ರಿಗಳು, ಬೆಂಗಳೂರು ನಗರಕ್ಕೆ ಸೀಮಿತ ಆಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಗ್ಯಾರಂಟಿಗಳ ಅಮಲಿನಲ್ಲೇನಿದ್ದಾರೆ, ನಾಡಿನ ಜನ ಸುಭಿಕ್ಷವಾಗಿದ್ದಾರೆ, ನಾಡಿನ ಜನ ಬಹಳ ಸಂತೋಷವಾಗಿದ್ದಾರೆ, ನಾಡಿನ ಜನ, ರಾಜ್ಯದ ಜನ ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬಹಳ ಸಂತೃಪ್ತರಾಗಿದ್ದಾರೆ ಅನ್ನೋ ಭ್ರಮೆನಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳೇನಿದ್ದಾರೆ, ಆ ಭ್ರಮೆಯಿಂದ ಹೊರಗೆ ಬರಬೇಕು ಅನ್ನುವ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಜನಸಾಮಾನ್ಯರು ನಮ್ಮ ಈ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಿನ್ನೆ ಬಿಜಾಪುರದಲ್ಲಿ ನಾನಂತೂ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಬಿಜಾಪುರದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ನೋಡಿರಲಿಲ್ಲ. ಅಥವಾ One of the best program ಇತ್ತು ನಮ್ಮ ಜನಾಕ್ರೋಶ ಯಾತ್ರೆ. ಅತಿ ಯಶಸ್ವಿಯಾಗಿರ್ತಕ್ಕಂಥ ಜಿಲ್ಲೆ ಯಾವುದು ಅಂತಂದ್ರೆ ಬಿಜಾಪುರ ಜಿಲ್ಲೆ. ನಮ್ಮ ನಡಹಳ್ಳಿಯವರು ಇಲ್ಲೇ ಇದ್ದಾರೆ. ಒಟ್ಟಾರೆಯಾಗಿ ರಾಜ್ಯದ ಮುಖ್ಯಮಂತ್ರಿಗಳು, ಬೆಂಗಳೂರು ನಗರಕ್ಕೆ ಸೀಮಿತ ಆಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಗ್ಯಾರಂಟಿಗಳ ಅಮಲಿನಲ್ಲೇನಿದ್ದಾರೆ, ನಾಡಿನ ಜನ ಸುಭಿಕ್ಷವಾಗಿದ್ದಾರೆ, ನಾಡಿನ ಜನ ಬಹಳ ಸಂತೋಷವಾಗಿದ್ದಾರೆ, ನಾಡಿನ ಜನ, ರಾಜ್ಯದ ಜನ ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬಹಳ ಸಂತೃಪ್ತರಾಗಿದ್ದಾರೆ ಅನ್ನೋ ಭ್ರಮೆನಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳೇನಿದ್ದಾರೆ, ಆ ಭ್ರಮೆಯಿಂದ ಹೊರಗೆ ಬರಬೇಕು ಅನ್ನುವ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ.
ಸಾವಿರಾರು ಸಂಖ್ಯೆಯಲ್ಲಿ
ಇನ್ನು ಕಲಬುರಗಿಯಲ್ಲಿ ಮಾತನಾಡಿದಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಜನರಿಗೆ ಮೋಸ ವಂಚನೆ ಮಾಡ್ತಾ ಇದೆ, ಬಡವರ ಮೇಲೆ ಬೆಲೆ ಏರಿಕೆ ಬರೆಯನ್ನ ಏಳ್ತಾ ಇದೆ, ಸರ್ಕಾರ ಹಲವು ಅಲ್ಪಸಂಖ್ಯಾತರ ಓಲೈಕೆಯನ್ನ ಮಾಡ್ತಾ ಇದೆ, ಅವರಿಗೆ ಹಿಂದುಳಿದ ದಲಿತ ಸಮುದಾಯದ ಬಗ್ಗೆ ಕಾಳಜಿ ಇದ್ದಿದ್ರೆ ಈ ಮಟ್ಟಕ್ಕೆ ಹಗರಣ ಮಾಡ್ತಾ ಇರಲಿಲ್ಲ ಅಂತ ಹೇಳಿ ವಾಗ್ದಾಳಿಯನ್ನ ನಡೆಸಿದ್ರು. ಜೊತೆಗೆ ಬಸವಣ್ಣನವರ ಸಮಾಜ ಕಟ್ಟಲು ಹೊರಟು ವೀರಶೈವ ಲಿಂಗಾಯತರ ಮಧ್ಯೆ ಜಗಳ ಹತ್ತಿದ್ರು, ಧರ್ಮ ಒಡೆಯಲು ಮುಂದಾಗಿದ್ರು, ರಾಜ್ಯದ ಸಿಎಂ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿದ್ರು.
ಇಲ್ಲಿಗಲ್ ಆಗಿ ಮಹಾರಾಷ್ಟ್ರ ಮತ್ತು ಅಕ್ಕಪಕ್ಕ ರಾಜ್ಯಗಳಿಗೆ ಇವತ್ತು ಈ ರೀತಿ ಸ್ಯಾಂಡ್ ಮಾಫಿಯಾ ಇವತ್ತು ವಿಸ್ತರಣೆ ಮಾಡಿದ್ದಾರೆ. ಸಾವಿರಾರು ಕೋಟಿ ಇವತ್ತು ಲೂಟಿ ಆಗ್ತಾ ಇದೆ. ಪಾಪ ಉಸ್ತುವಾರಿ ಸಚಿವರಿಗೆ ಇದ್ರ ಬಗ್ಗೆ ಗಮನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ವೋ? ಆದ್ರೆ ಎಲ್ಲರೂ ಮಾತನಾಡ್ತಾ ಇರೋದು ಅವರ ಮೂಗಿನ ಕೆಳಗನೆ ಇವೆಲ್ಲವೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ, ಲೂಟಿ ನಡೀತಾ ಇದೆ, ಸ್ಯಾಂಡ್ ಮಾಫಿಯಾ ನಡೀತಾ ಇದೆ. ಎಲ್ಲ ಇಲಾಖೆಗಳ ಬಗ್ಗೆ ಮಾತನಾಡ್ತಾರೆ. ವಿಧಾನಸಭಾ ಅಧಿವೇಶನ ಬಂದಾಗ ತಾವು ನೋಡ್ತೀರಿ, ಎಲ್ಲ ಇತರ ಇಲಾಖೆಗಳು ಎಲ್ಲದ್ರ ಬಗ್ಗೆನೂ ಮಾತನಾಡ್ತಾರೆ. ಆದ್ರೆ ತಮ್ಮ ಸ್ವ ಜಿಲ್ಲೆನಲ್ಲಿ ಈ ರೀತಿ ಹಗಲು ದರೋಡೆಗೆ ಅವಕಾಶ ಯಾಕೆ ಮಾಡಿಕೊಟ್ಟಿದ್ದಾರೆ, ಅವ್ರಿಗೇನ್ ಲಾಭ ಆಗ್ತಾ ಇದೆ ಇದರಿಂದ, ಇದನ್ನ ಅವ್ರು ಉತ್ತರ ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಬಹಳ ಪ್ರೀತಿಗೆ ಪಾತ್ರ ಆಗಿರ್ತಕ್ಕಂಥ ಜಾತಿ ಜನಗಣತಿ ಬಗ್ಗೆ ಅಂತಿಮ ತೀರ್ಮಾನ ತೆಗೆದುಕೊಳ್ತೇವೆ ಅಂತೇಳಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಕರೆದಿದ್ರು. ನನಗೆ ನಿನ್ನೆ ಬಿಜಾಪುರದಲ್ಲಿ ಕೇಳಿದ್ರು ಪತ್ರಕರ್ತರು, ಏನ್ ಸರ್ 4 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ, ಏನ್ ತೀರ್ಮಾನ ಮಾಡ್ಬೋದು ಅಂತ ಕೇಳಿದ್ರು. ನಾನು ಹೇಳಿದೆ, 4 ಗಂಟೆ ಕರೆದಿರೋ ಕ್ಯಾಬಿನೆಟ್ ಮೀಟಿಂಗ್ ಏನೂ ತೀರ್ಮಾನ ಆಗೋದಿಲ್ಲ, ಇನ್ನೂ 3-4 ವರ್ಷ ಆದ್ರೂ ಇವ್ರೇನು ಮಾಡೋದಕ್ಕಾಗೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳಿಗೆ ಇಚ್ಛಾಶಕ್ತಿ ಇಲ್ಲ. ನಿನ್ನೆ ದಿನ ಇನ್ನೊಂದು ಮಾತನ್ನು ಹೇಳಿದ್ದಾರೆ ಸಿದ್ದರಾಮಯ್ಯನವರು, ತಮ್ಮ ಅಧಿಕಾರದ ಅವಧಿಯಲ್ಲಿ, ತಮ್ಮ ಮುಖ್ಯಮಂತ್ರಿಗಳ ಅಧಿಕಾರ ಅವಧಿಯಲ್ಲಿ ಹೊಸ ಅನುಭವ ಮಂಟಪವನ್ನ ಪೂರ್ಣಗೊಳಿಸ್ತೇನೆ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, 12ನೇ ಶತಮಾನದ ಅಣ್ಣ ಬಸವಣ್ಣನವರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ಅರ್ಥ ಮಾಡಿಕೊಂಡು ಮಾತನಾಡಬೇಕಾಗ್ತದೆ. ಅಣ್ಣ ಬಸವಣ್ಣನವರು ಸಮಸಮಾಜದ ನಿರ್ಮಾಣದ ಕನಸನ್ನ ಹೊತ್ತಿರ್ತಕ್ಕಂಥವ್ರು. ಸಮಸಮಾಜದ ನಿರ್ಮಾಣವನ್ನ ಮಾಡಬೇಕು ಅಂತೇಳಿ ಒಂದು ಕೈಂಕರ್ಯವನ್ನು ತೊಟ್ಟ 12ನೇ ಶತಮಾನದಲ್ಲಿ ನುಡಿದಂತೆ ನಡೆದಿರ್ತಕ್ಕಂಥವ್ರು. ಆದ್ರೆ ತಾವುಗಳು ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡಿದ್ರಿ. ಒಂದು ಕಡೆ ಬೆಲೆ ಏರಿಕೆಯ ಬಿಸಿ ಇವತ್ತು ಜನಸಾಮಾನ್ಯರಿಗೆ ತಡ್ತಾ ಇದೆ. 50ಕ್ಕೂ ಹೆಚ್ಚು ಅಗತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆಗಳಾಗಿದೆ. ಜನಸಾಮಾನ್ಯರು ಬಡವರು ಇವತ್ತು ಜೀವನವನ್ನು ಸಾಗಿಸೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ.
ರೈತರ ಸಮಸ್ಯೆನ ಆಲಿಸ್ತಾ ಇಲ್ಲ. ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ಇವತ್ತು ಹಿಂದೂಗಳಿಗೆ ಅಪಮಾನ ಮಾಡ್ತಕ್ಕಂಥದ್ದು ಕೂಡ ಇವತ್ತು ನಡೆಸ್ತಾ ಇದೆ ಸರ್ಕಾರದವರು. ಇವೆಲ್ಲ ವಿಚಾರಗಳನ್ನ ನಾಡಿನ ಜನತೆ ಮುಂದೆ ನಾವು ತೆರೆದಿಟ್ಟಿದ್ದೇವೆ. ಈ ಸರ್ಕಾರದ ನಿಜ ಬಣ್ಣವನ್ನ ಬಯಲು ಮಾಡ್ತಾ ಇದ್ದೇವೆ. ಒಂದು ಕಡೆ ಬೆಲೆ ಏರಿಕೆಯ ಬಿಸಿ ಇವತ್ತು ಜನಸಾಮಾನ್ಯರಿಗೆ ತಡ್ತಾ ಇದೆ.
ಕಲಬುರಗಿಯಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಖಡಕ್ ಆಗಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಟ್ವೀಟ್ನಲ್ಲಿ ಬಿಜೆಪಿ ಪಾಲಿತ ವಿರುದ್ಧ ಆರೋಪಗಳ ಪಟ್ಟಿಯನ್ನೇ ಪೋಸ್ಟ್ ಮಾಡಿದ್ದಾರೆ. ಕಲಬುರಗಿ ಆಗಮಿಸಿರುವಂತಹ ಕರ್ನಾಟಕ ಬಿಜೆಪಿ ನಾಯಕರಿಗೆ ಸ್ವಾಗತ ಕೋರಿದ್ದಾರೆ. ಈ ಹಿಂದೆ ತಾವು ಕಲಬುರಗಿಗೆ ಬಂದಾಗ ನಿಮ್ಮ ಆರೋಪಗಳ ಸ್ಯಾಂಪಲ್ ಇಂತಿವೆ. ಪ್ರಿಯಾಂಕ್ ಖರ್ಗೆ ಬಿಜೆಪಿ ಅಭ್ಯರ್ಥಿ ಮಣಿಕಾಂಠ ರಾಠೋಡ್ ಕೊಲ್ಲಲು ಯತ್ನಿಸಿದ್ರು. ಈ ಒಂದು ಆರೋಪದ ಕತೆ ಏನಾಯಿತು? ಪ್ರಿಯಾಂಕ್ ಖರ್ಗೆ, ಸಚಿನ್ ಪಾಂಚಿಲ್ ಇವರ ಸಾವಿನ ಕಾರಣಕರ್ತರು ಯಾರು, ಕಾರಣವೇನು? ದಯವಿಟ್ಟು ಈ ಪ್ರಕರಣದ ತನಿಖೆಯ ಬಗ್ಗೆ ಜನರಿಗೆ ವಿವರಿಸಿ. ಈಗ ಹೊಸ ಆರೋಪಗಳ ಅಕ್ರಮ ಮರಳು ಸಾಗಾಣಿಕೆ ಗಣಿಗಾರಿಕೆಯಿಂದ ಯುವಕನೊಬ್ಬ ಸಾವನ್ನಪ್ಪಿದ್ದಾನೆ ಅಂತ ಹೇಳ್ತಾ ಇದ್ದೀರಿ, ಇದು ಕೂಡ ಸುಳ್ಳು ಅಂತ ಹೇಳಿ ಸಾಬೀತಾಗ್ತಾ ಇದೆ. ಬಿಜೆಪಿಯವರ ಹಿಂದಿನ ಎಲ್ಲ ಆರೋಪಗಳು ಕೂಡ ದೂರಣವಿಲ್ಲದೆ ಹೊಳಿಗಳಿಗೆಂತೆ ಹೊಳಿತಾ ಇರೋದೆ. ಆದ್ರೆ ಬಿಜೆಪಿ ನಾಯಕರು ಉತ್ತರಿಸಬೇಕಾಗಿರುವಂತಹ ಹಲವು ಪ್ರಶ್ನೆಗಳಿದೆ. ಚಿತ್ತಾಪುರ ಕ್ಷೇತ್ರದ ನಿಮ್ಮ ಘನ ಅಭ್ಯರ್ಥಿ ಬಡವರ ಅಕ್ಕಿಯನ್ನ ಕದಿಯುವ ಕಸುಬನ್ನ ಮಾಡುವುದು ಯಾಕೆ? ಕಾಳಗಿಯಲ್ಲಿರುವಂತಹ ಭೋವಿ ನಿಗಮದ ಹಗರಣದಲ್ಲಿ ಭಾಗಿಯಾಗಿರುವ A2 ಆರೋಪಿ ಯಾರು ಎನ್ನುವುದನ್ನ ವಿವರಿಸ್ತೀರಾ? ಕೋಲಿ ಸಮುದಾಯಕ್ಕೆ ಎಸ್ಸಿ, ಎಸ್ಟಿ, ಎಸ್ಟಿ ಸ್ಥಾನಗಳನ್ನ ನೀಡುವ ಪ್ರಸ್ತಾಪನೆ ನಿಮ್ಮ ಮೋದಿಯವರನ್ನ ಮನ್ನಣೆ ನೀಡಿದ ಪ್ರಸ್ತಾಪನೆಯನ್ನ ರಾಜ್ಯ ಸರ್ಕಾರಕ್ಕೆ ವಾಪಸ್ ಕೇಳಿದ್ದಕ್ಕೆ ಎನ್ನುವುದರ ಬಗ್ಗೆ ಹೇಳ್ತೀರಾ ಅಂತ ಹೇಳಿ ಟ್ವೀಟ್ನಲ್ಲಿ ವ್ಯಂಗ್ಯ ಮಾಡಿದ್ದಾರೆ. ಜನಾಕ್ರೋಶ ಯಾತ್ರೆಗೂ ಮುನ್ನ ಬಿಜೆಪಿ ನಾಯಕರೆಲ್ಲ ಚಿತ್ತಾಪುರದ ಬಾಗೋಡಿ ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಅಕ್ರಮ ಮರಳು ಗಣಿಗಾರಿಕೆ ವೀಕ್ಷಣೆಗೆ ತೆರಳಿದ್ದಂತಹ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದ ಟೀಮ್ಗೆ ಕಾಂಗ್ರೆಸ್ ಕಾರ್ಯಕರ್ತರ ಧಿಕ್ಕಾರದ ಬಿಸಿ ತಟ್ಟಿತ್ತು. ನೋಡ್ತಾ ಇದ್ದಂತೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಸೇರತೊಡಗಿದ್ರು. ಪ್ರಿಯಾಂಕ್ ಖರ್ಗೆ ಹೆಸರಿಗೆ ಮಸಿ ಬಳಿಯಲು ಬಂದಿದ್ದೀರಾ ಅಂತ ಹೇಳಿ ಬಿಜೆಪಿ ವಿರುದ್ಧ ಘೋಷಣೆಯನ್ನ ಕೂಗೋಕೆ ಶುರು ಮಾಡಿದ್ರು. ಆದ್ರಿಂದ ವಿಜಯೇಂದ್ರ ಅಂಡ್ ಟೀಮ್ಗೆ ಮುಜುಗರದ ಸನ್ನಿವೇಶ ಉಂಟಾಗಿತ್ತು. ತಕ್ಷಣವೇ ಕಾರ್ನಲ್ಲಿ ಅಲ್ಲಿಂದ ಹೊರಟ್ಬಿಟ್ರು.
ಖರ್ಗೆ ತುಂಬಾ ನೋಡಕತ್ತದ. ಇದಕ್ಕೊಂದು ಸಮಿತಿ ಅದ. ಇದಕ್ಕೆ ಜಿಲ್ಲಾಧ್ಯಕ್ಷ, ಜಿಲ್ಲಾಧಿಕಾರಿಗಳ ಜಿಲ್ಲಾ ಇದು ಒಂದು ಸಮಿತಿಗೆ ಅಧ್ಯಕ್ಷತೆ ಇರ್ತದ.
ಏ ಮುಂದೆ ಬಾ, ಮುಂದಿದ್ದೀನಿ ಬಾ.
ಅದಕ್ಕೆಲ್ಲ ಸರ್ಕಾರದ ನಿಯಮದ ಪ್ರಕಾರ ಅವ್ರು ಮಾಡ್ಕೋತ ಹೊಂಟಾರ.
ಏ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಅದು ಬಿಟ್ಟು ಸಣ್ಣತನ ರಾಜಕೀಯ ಮಾಡಿ ಪ್ರಿಯಾಂಕಾ ಖರ್ಗೆ ಅವರಿಗೆ ಮಸಿ ಬಡಿಯುವಂತ ಕೆಲಸ ಮಾಡ್ತಾ ಇದ್ದೀರಿ ನೀವು. ಈಗಲೂ ಕೂಡ ನೀವು ನಮ್ಮ ಚಿತ್ತಾಪುರ ಬರ್ರಿ, ಲೈವ್ ಆಗಿ ಬರ್ರಿ. ಎಲ್ಲ ಮೀಡಿಯಾದವರು ಇವತ್ತು ಹಬ್ಬ ತೋರಿಸ್ತೀವಿ, ಮಾಡ್ತಂತ ಅಭಿವೃದ್ಧಿ ತೋರಿಸ್ತೀವಿ ನಿಮಗೆ.
ಇದು ಫ್ರೀಡಂ ಟಿವಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಬೀದರ್ನಲ್ಲಿ ಖದರ್ ತೋರಿಸಲು ಹೊರಟಿದ್ದಂತಹ ರೌಡಿ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಅಧಿಕಾರ ಇದೆ ಅಂತ ಹೇಳಿ ಸಾಮಾನ್ಯರ ಮೇಲೆ ಅರಣ್ಯಾಧಿಕಾರಿಗಳು ದೌಲತ್ತು ತೋರಿಸಿದ್ರು. 2 ದಿನಗಳ ಹಿಂದಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು ಉತ್ತರ ಕರ್ನಾಟಕದ ಪ್ರವಾಸವನ್ನ ಕೈಗೊಂಡಿದ್ರು. ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಉದ್ಯೋಗ ಮೇಳಕ್ಕೆ ಚಾಲನೆಯನ್ನ ನೀಡಿ ಬಳಿಕ ಬೀದರ್ ಪ್ರವಾಸ ನಿಗದಿಯಾಗಿತ್ತು. ಸಿಎಂ ಆಗಮನದ ಹಿನ್ನೆಲೆಯಲ್ಲಿ ರಸ್ತೆ ಬದಿಯಲ್ಲಿ ಗಿಡ ನೆಡುವ ಕೆಲಸ ಮಾಡಲಾಗಿತ್ತು. ಸಿಎಂ ಮೆಚ್ಚುಗೆಯ ಅಂದ್ರೆ ಸಿಎಂ ಮೆಚ್ಚಿಸುವಂತಹ ಅವಸರದಲ್ಲಿ ರಾತ್ರೋರಾತ್ರಿ ರಸ್ತೆ ಬದಿ ಗಿಡ ನೆಡು ಹೊರಟಿದ್ದಂತಹ ಅರಣ್ಯ ಇಲಾಖೆ ಮುಂದಾಗಿತ್ತು. ಸಿಎಂ ಹೋಗುವ ಮತ್ತು ಬರುವ ಚಿದ್ರಿ ರಸ್ತೆಯಲ್ಲಿ ಗಿಡ ನೆಡುವುದನ್ನ ಪತ್ರಕರ್ತ ರವಿ ಭೂಸುಂಡೆ ಅವರು ವಿಡಿಯೋ ಮಾಡಿದ್ದಾರೆ. ಇದರಿಂದ ಕೆಂಡಾಮಂಡಲವಾಗಿದ್ದಂತಹ ಅರಣ್ಯ ಇಲಾಖೆಯ ಸಿಬ್ಬಂದಿ ಪತ್ರಕರ್ತನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಪತ್ರಕರ್ತನ ಕಾಲರ್ ಅನ್ನ ಹಿಡಿದು ಎಳೆದಾಡ್ತಾ ಇದ್ದಾರೆ. ಬಾಯಿಗೆ ಬಂದಂತೆ ಬೈದು ಥಳಿಸ್ತಾ ಇದ್ದಾರೆ. ಈ ಘಟನೆಗೆ ಸಂಬಂಧ 4 ಅರಣ್ಯ ಅಧಿಕಾರಿಗಳ ವಿರುದ್ಧ ಗಾಂಧಿ ಗುಜ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲೆ ಮಾಡಲಾಯಿತು. ಎಸ್ಸಿಎಸ್ಟಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಬಿಎನ್ಎಸ್ ಅಡಿಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಈ ಬಗ್ಗೆ ಫ್ರೀಡಂ ಟಿವಿಯಲ್ಲಿ ವರದಿ ಪ್ರಸಾರ ಮಾಡಲಾಗಿತ್ತು. ಘಟನೆಗೆ ಸಂಬಂಧಪಟ್ಟಂತೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಆಕ್ರೋಶ ಕಾರಣವಾಗಿರುವಂತಹ ಹಿನ್ನೆಲೆಯಲ್ಲಿ ರೌಡಿಯಂತೆ ವರ್ತಿಸಿದ್ದಂತಹ ಹೊನ್ನಿಕೆರೆ ಗಸ್ತು ಅರಣ್ಯ ಪಾಲಕ ದಸ್ತಗಿರಿ ಸಾಬ್ ಸಸ್ಪೆಂಡ್ ಮಾಡಲಾಗಿದೆ. ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸೂಚನೆ ಮೇರೆಗೆ ಬೀದರ್ ಪ್ರಾದೇಶಿಕ ಅರಣ್ಯ ಪಾಲಿಕೆಯ ಅಧಿಕಾರಿಗಳು ಅಮಾನತು ಆದೇಶವನ್ನು ಹೊರಡಿಸಿದ್ದಾರೆ.
ಅವ್ರು ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ. ಸರ್, ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಕೂತಾ ಇದೀವಿ ಸರ್.
ಗದಗ ಜಿಲ್ಲೆಯ ಹಲವು ಜಿಲ್ಲೆಗಳಲ್ಲಿ ಅಕ್ರಮ ಮರಳು ಸಾಗಾಟ ಎಗ್ಗಿಲ್ಲದೆ ಸಾಗ್ತಾ ಇದೆ. ಟ್ರಕ್ಕರ್ಗಳಲ್ಲಿ ನಂಬರ್ ಪ್ಲೇಟ್ ಅಳವಡಿಸದೆ ರಾಜಾರೋಷವಾಗಿ ದಂಧೆಯನ್ನ ಮಾಡಲಾಗ್ತಾ ಇದೆ. ಅಕ್ರಮ ಮರಳು ಗಣಿಗಾರಿಕೆ ಜೊತೆಗೆ ನಂಬರ್ ಪ್ಲೇಟ್ ಹಾಕದೆ ವಾಹನ ಸಂಚಾರ ನಡೆಸಲಾಗ್ತಾ ಇದೆ. ಆದರೂ ಈ ಬಗ್ಗೆ ಸಾರಿಗೆ ಅಧಿಕಾರಿಗಳಿಗೆ ಆಗ್ಲಿ ಅಥವಾ ಪೊಲೀಸರಾಗ್ಲಿ ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಹೀಗಾಗಿ ಯಾರ ಭಯವೂ ಇಲ್ಲದೆ ಹಗಲು ರಾತ್ರಿ ಎನ್ನದೆ ಮರಳು ದಂಧೆ ಎಗ್ಗಿಲ್ಲದಂತೆ ನಡೀತಾ ಇದೆ. ಆದರೆ ಪ್ರತಿನಿತ್ಯ ಟ್ರಕ್ಕರ್ಗಳ ಓಡಾಟದಿಂದ ಸಾರ್ವಜನಿಕರಿಗೆ ಭಾರೀ ತೊಂದರೆ ಆಗ್ತಾ ಇದೆ. ಮರಳು ಮಿಶ್ರಿತ ಧೂಳುಗಳಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕಠಿಣ ಕ್ರಮವನ್ನು ಕೈಗೊಂಡು ಕಡಿವಾಣವನ್ನು ಹಾಕಬೇಕು ಅಂತ ಕೇಳಿಕೊಂಡಿದ್ದಾರೆ. ರಸ್ತೆ ಬದಿಯ ವ್ಯಾಪಾರಿಯೊಬ್ಬ ಆಟೋಗೆ ಬೆಂಕಿಯನ್ನ ಹಚ್ಚಿ ಕಿಡಿಗೇಡಿಗಳ ವಿಕೃತವನ್ನ ಮೆರೆದಿದ್ದಾರೆ. ಮಂಡ್ಯದ ನಾಗಮಂಗಲದ ತಾಲೂಕಿನ ಕೆಂಬಾರೆ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಮಕ್ಕಳ ಆಟಿಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಆಟೋದಲ್ಲಿ ತುಂಬಿಕೊಂಡು ಊರೂರು ಸುತ್ತ ವ್ಯಾಪಾರವನ್ನ ಮಾಡ್ತಿದ್ದಂತಹ ಗೀತಾ ಮಹೇಶ್ ದಂಪತಿ ಜೀವನ ಸಾಗಿಸ್ತಾ ಇತ್ತು. ಆದರೆ ನಿನ್ನೆ ತಡರಾತ್ರಿ ಅಪರಿಚಿತ ಕಿಡಿಗೇಡಿಗಳು ನಿಲ್ಲಿಸಿದ್ದಂತಹ ಆಟೋಗೆ ಬೆಂಕಿಯನ್ನ ಹಚ್ಚಿ ಎಸ್ಕೇಪ್ ಆಗಿದ್ದಾರೆ. ಬೆಂಕಿಯ ಕೆನ್ನಾಲಿಗೆಗೆ ಆಟೋ ಮತ್ತು ಆಟೋದಲ್ಲಿದ್ದಂತಹ ವಸ್ತುಗಳು ಸುಟ್ಟು ಭಸ್ಮವಾಗಿದೆ. 7 ಲಕ್ಷಕ್ಕೂ ಅಧಿಕ ನಷ್ಟವಾಗಿದೆ. ಜೀವನಕ್ಕೆ ಆಧಾರವಾಗಿದ್ದಂತಹ ಆಟೋ ಕಳೆದುಕೊಂಡಿರುವಂತಹ ಗೀತಾ ಹಾಗೂ ಮಹೇಶ್ ಕಂಗಾಲಾಗಿದ್ದಾರೆ. ಮತ್ತೆ ಬದುಕಿ ಕಟ್ಟಿಕೊಳ್ಳಲು ಸೂಕ್ತ ಪರಿಹಾರ ನೀಡುವಂತೆ ಸ್ಥಳೀಯ ಪ್ರತಿನಿಧಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಈಗ 2:30 3 ಗಂಟೆಲಿ ಆಕಸ್ಮಿಕವಾಗಿ ಏನೋ ಬೆಂಕಿ ಬಿದ್ದ್ಬಿಟ್ಟೈತೆ. ಯಾರು ಹಚ್ಚೋರು ಆಕಸ್ಮಿಕ ಅದೇ ಬೆಂಕಿ ಹಚ್ಕೊಂಡಿದ್ದೆ ಗೊತ್ತಿಲ್ಲ ಸರ್. ಅದು ಫುಲ್ಲು ಬಂದು ಆಚೆ ಕಡೆ ಬಂದು ನೋಡಿದ್ರೆ ನನ್ನ ಮಗಳು ನಮ್ಮಮ್ಮ ಆಚೆ ಕಡೆಗೆ ಬಂದವ್ರೆ. ನೋಡಿದ ತಕ್ಷಣ ಬೆಂಕಿ ಹಚ್ಕೊಬಿಟ್ಟೈತೆ. ಬಂದು ನಾವೇ ಆರಿಸ್ತೇವೆ ಸರ್, ಎಲ್ಲ ಫುಲ್ಲು ನಾವೇ ಆರಿಸ್ಬಿಟ್ಟು ಸುಮಾರು ಒಂದು 5 ಲಕ್ಷ ರೂಪಾಯಿ ಗಾಡಿ, ಒಂದು 3 ಲಕ್ಷ ರೂಪಾಯಿ ಐಟಮ್ ಸರ್. 3 ಲಕ್ಷ ರೂಪಾಯಿ. ನಾವು ತುಂಬ ಬಡವರು, ನಾವು ಬರೀ ಜಾತ್ರೆ ಅಲ್ಲಿ ಇಲ್ಲಿ ಬೀದಿ ಬೀದಿ ವ್ಯಾಪಾರದಲ್ಲಿ ನಾವು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡಿದ್ವಿ ಸರ್. ಫುಲ್ ಲಾಸ್ ಆಗ್ಬಿಟ್ಟಿತ್ತು ಸರ್ ನಮ್ದು ಫುಲ್ಲು. ಮುಂಚೆನೂ ಆಗಿತ್ತು ಸರ್. ಈಗ 15 ದಿವಸದಿಂದ ಒಂದು ಬೈಕಿಗೆ ಸರ್ ನಮ್ಮ ಬ್ರದರ್ ಅವರು ಒಂದು ಬೈಕ್ ಬೆಂಕಿ ಹಚ್ಬಿಟ್ಟವ್ರೆ.
ಜಾತ್ರೆಗೆ ಹೋಗಿ ರಾತ್ರಿ 10:30ಲಿ ಬಂದು ಊಟ ಮಾಡಿ ಮನಿಕೊಂಡಿದ್ದು. ಅಷ್ಟೊತ್ನಲ್ಲಿ ಬಂದು ಯಾರೋ ಬಂದು ಎಬ್ಬರ್ಸಿದ್ರು. ಬೈ ಎತ್ಕೊಂಡು ಆಚೆ ಬಂದು ನೋಡೋಷ್ಟ್ರಲ್ಲಿ ಬೆಂಕಿ ದಗ ದಗ ಉರಿತಾ ಇತ್ತು. 5 ಲಕ್ಷ ರೂಪಾಯಿ ಗಾಡಿ, 2.5 ಲಕ್ಷ 3 ಲಕ್ಷ ಐಟಮ್ ಸಾಲ ತಂದು ಹಾಕೊಂಡು ವ್ಯಾಪಾರ ಮಾಡ್ತಾ ಇದ್ದು.
ಎಲ್ಲ ಸಾಲ ಮಾಡಿ ಸಾಲ ಮಾಡಿ ಎಲ್ಲ ಬಂಡವಾಳ ಸಂಘಗಳು ಚೀಟಿಗಳಲ್ಲಿ.
ಕಲಬುರಗಿ ಜಿಲ್ಲೆಯ ಮಾಡಬೂಳು, ಚಿತ್ತಾಪುರ, ಯಡ್ರಿಮಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಜಾನುವಾರು ಕಳ್ಳರು, ಬೈಕ್ ಕಳ್ಳರು, ಮನೆಗಳ್ಳರು ಅಂಧರ್ ಆಗಿದ್ದಾರೆ. ಈ ಬಗ್ಗೆ ಎಸ್ಪಿ ಅಟ್ಟೂರು ಶ್ರೀನಿವಾಸಲು ವಿವರಣೆಯನ್ನ ನೀಡಿದ್ದಾರೆ. ಮಾಡಬೂಳು ಪೊಲೀಸರ ಕಾರ್ಯಾಚರಣೆಯ ವೇಳೆ ಅಕ್ರಮವಾಗಿ ಜಾನುವಾರುಗಳನ್ನ ಸಾಗಿಸುತ್ತಿದ್ದಂತಹ ಅಟ್ಲಾಕ್ಟ್ ಚೌಧರಿ ಮೊಹಮ್ಮದ್ ಶಕೀಲ್ ಇನ್ನು ಸಿಕ್ಕಿಬಿದ್ದಿದ್ದು 3 ಲಕ್ಷ ನಗದು ಹಣವನ್ನ ಜೊತೆಗೆ ಗೂಡ್ಸ್ ಗಾಡಿಯೂ ಕೂಡ ಜಪ್ತಿ ಮಾಡಲಾಗಿದೆ. ಇನ್ನು ಚಿತ್ತಾಪುರ ಪೊಲೀಸರು ಓರ್ವ ಬೈಕ್ ಕಳ್ಳನನ್ನ ಬಂಧನ ಮಾಡಿದ್ದು, ಕಳ್ಳ ನಿಂಗಪ್ಪನಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ 11 ಬೈಕ್ಗಳನ್ನ ಜಪ್ತಿ ಮಾಡಲಾಗಿದೆ. ಯಡ್ರಾಮಿ ಠಾಣಾ ಪೊಲೀಸರು ಕಾರ್ಯಾಚರಣೆಯ ವೇಳೆ ಮನೆಗಳ್ಳತನ ಆರೋಪಿ ಗಂಗಾಧರ್ ಎಂಬಾತ ಸಿಕ್ಕಿ ಹಾಕಿಕೊಂಡಿದ್ದಾನೆ. ಬಂಧಿತನಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ಮೋಟರ್ ಸೈಕಲ್ ಥೆಫ್ಟ್ ಯಾರು ಮಾಡ್ತಾ ಇದ್ದಾರೆ ಅಂತ ಪತ್ತೆ ಹಚ್ಚಲಿಕ್ಕೆ ನಾವು ಡಿವೈಎಸ್ಪಿ ಶಾಬಾದ್ ಅವರ ನೇತೃತ್ವದಲ್ಲಿ ಸಿಪಿಐ ಚಿತ್ತಾಪುರ್ ಚಂದ್ರಶೇಖರ್ ತಿಗಡಿ ಮತ್ತು ಪಿಎಸ್ಐ ಶ್ರೀಶೈಲ್ ಅಂಬಟಿ ಮತ್ತು ಪಿಎಸ್ಐ ಚಂದ್ರಮಪ್ಪ ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ ಬಸವರಾಜ್, ದತ್ತಾತ್ರೇಯ, ಸವಿಕುಮಾರ್, ರವಿಕುಮಾರ್ ಇವರನ್ನು ಸೇರಿ ಒಂದು ತಂಡವನ್ನು ರಚಿಸಲಾಗಿತ್ತು. ಈ ತಂಡ ಎಲ್ಲ ಕಡೆ ಚೆಕ್ ಮಾಡಿ ಒಂದು ಸಂಶಯಿತವಾಗಿ ಓಡಾಡ್ತಾ ಇರುವಂತಹ ಒಬ್ಬ ಆರೋಪಿ ನಿಂಗಪ್ಪ ತಂದೆ ಚೌಡಪ್ಪ ಬಡಿಗೇರ್ ಅಂತ 32 ವರ್ಷ ದಂಡುಗುಂಡಿಯವರನ್ನೆಲ್ಲ ವಶಪಡಿಸಿಕೊಂಡು ವಿಚಾರಣೆ ಮಾಡಿದಾಗ ಅವರು ಈ ಮೋಟಾರ್ ಸೈಕಲ್ ಕಳ್ಳತನ ಮಾಡಿದ ಬಗ್ಗೆ ಒಪ್ಕೊಂಡಿರ್ತಾರೆ. ತದನಂತರ ಅವರು ಇದೊಂದೇ ಮೋಟಾರ್ ಸೈಕಲ್ ಕಳ್ಳತನ ಅಲ್ಲ, ಯಾದಗಿರಿ ಬಸ್ ನಿಲ್ದಾಣದ ಮತ್ತು ಗಂಜಿ ಹತ್ತಿರನು ಈ ಹಿಂದೆ 10 ಮೋಟಾರ್ ಸೈಕಲ್ ಅನ್ನು ಕಳ್ಳತನ ಮಾಡಿದ ಬಗ್ಗೆ ಒಪ್ಕೊಂಡಿದ್ದು ಇರುತ್ತದೆ. ಸೊ ಟೋಟಲ್ ಇವರು ಇದುವರೆಗೂ ಚಿತ್ತಾಪುರ್ ಮೋಟಾರ್ ಸೈಕಲ್ ಕಳ್ಳತನ ಸೇರಿ ಟೋಟಲ್ 11 ಮೋಟಾರ್ ಸೈಕಲ್ಗಳನ್ನು ಥೆಫ್ಟ್ ಮಾಡಿರ್ತಾರೆ. ಇವ್ರ MO ಏನಂದ್ರೆ ಬಸ್ ಸ್ಟ್ಯಾಂಡ್ ಕಡೆ ಪಾರ್ಕ್ ಮಾಡಿ ಹೋಗಿರ್ತಾರೆ, ಅಂತ ಕೀಲಿಯನ್ನು ಮುರಿದು ಕಳ್ಳತನ ಮಾಡ್ಕೊಂಡು ಹೋಗುವುದು, ತದನಂತರ ನಂಬರ್ ಪ್ಲೇಟ್ ಚೇಂಜ್ ಮಾಡೋದು, engine number chassis number change ಮಾಡೋದು, ಅದು ಹಳ್ಳಿಗಳಲ್ಲಿ ಬೇರೆಯವ್ರಿಗೆ ಮಾರಾಟ ಮಾಡುವುದು ಇವರದ್ದು MO ಇದೆ. ನಾವು ಇವರ ಮೇಲೆ ಸಸ್ಪೆಕ್ಟ್ ಹೇಗೆ ಬಂದಿದೆ ಅಂದ್ರೆ, ಇವರು ಪದೇ ಪದೇ ವೆಹಿಕಲ್ ಚೇಂಜ್ ಮಾಡಿ ನಡೆಸ್ತಾ ಇರೋದು ಪೊಲೀಸ್ ಅವರ ಗಮನಕ್ಕೆ ಬಂದ ಮೇಲೆ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿದಾಗ ನಮ್ಗೆ ಈ ತರ ಕಳ್ಳತನ ಮಾಡಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಇಷ್ಟಿದೆ. ನಾವು total 11 motor cycles worth 3,05,000 rupees ಪ್ರಾಪರ್ಟಿಯನ್ನು ಜಪ್ತಿ ಮಾಡಲಾಗಿದೆ. ಮತ್ತು ಈ ಪತ್ತೆ ಮಾಡುವಲ್ಲಿ ಯಶಸ್ವಿಯಾದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ಅವರಿಗೆ ಎಸ್ಪೆಷಲಿ ಡಿವೈಎಸ್ಪಿ ಶಾಬಾದ್ ಮತ್ತು ಸಿಪಿಐ ಚಿತ್ತಾಪುರ್ ಮತ್ತು ಅವರ ಸಿಬ್ಬಂದಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.
ಮತ್ತು ಇದನ್ನು ಸಿಮಿಲರ್ ಆಗಿ ನಾನು ನಮ್ಮ ಮುಖಾಂತರ ಏನಂತ ಮನವಿ ಮಾಡಿದ್ದೇನೆ ಅಂದ್ರೆ, ಚೆಕ್ ಮಾಡೋದು, ಅವರ ಕಡೆ engine number, chassis number, RC ಎಲ್ಲ ಕರೆಕ್ಟ್ ಆಗಿ ಇರುವುದು ಬಗ್ಗೆ ಅವರು ಅಸರ್ಟೈನ್ ಮಾಡಿದ ಮೇಲೆ, ಖಚಿತಪಡಿಸ್ಕೊಂಡಿದ ಮೇಲೆ ಅವರು ಮಾರಾಟ ಪರ್ಚೇಸ್ ಮಾಡಬೇಕು ಅಂತ ನಾನು ಪರ್ಚೇಸ್ ದಾರರಿಗೆ ಮನವಿ ಮಾಡಿದ್ದೇನೆ. ಆ ತರ ಡಾಕ್ಯುಮೆಂಟ್ಸ್ ಇಲ್ಲ, ಏನು ಇಲ್ಲ, ಇಂಜಿನ್ ನಂಬರ್ ಚೇಂಜ್ ಮಾಡೋದು, ಚೇಸಿಸ್ ನಂಬರ್ ಚೇಂಜ್ ಮಾಡೋದು.
ಒಂದು ಸಣ್ಣ ಬ್ರೇಕ್ ನಂತರ ಮತ್ತೆ ಸುದ್ದಿಗಳು ಮುಂದುವರಿಯುತ್ತೆ.